ಹಾಯ್ ಸ್ನೇಹಿತರೆ, welcome to Krushi Pragati YouTube and Facebook ಪೇಜ್ಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ Mahindra Arjun 555 ಅನ್ನೋ ಒಂದು ಸೆಕೆಂಡ್ ಹ್ಯಾಂಡ್ tractor ನ ಮಾರಾಟಕ್ಕೆ ತೊಗೊಂಬಂದಿದ್ದೀನಿ ಸ್ನೇಹಿತರೆ. ಯಾರಿಗೆ ಅವಶ್ಯಕತೆ ಇರುತ್ತೋ ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾದ ಮಾಹಿತಿ ಕೊಡ್ತೇನೆ. ಅದಕ್ಕೆ ಮುಂಚೆ ನಮ್ಮ ಕೃಷಿ ಪ್ರಗತಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಹತ್ರನೂ ಇದೇ ರೀತಿ ಸೆಕೆಂಡ್ ಹ್ಯಾಂಡ್ tractor ಗಳು ಏನಾದ್ರು ಮಾರಾಟಕ್ಕಿದ್ರೆ ನಮ್ಮ ವಾಟ್ಸಪ್ ನಂಬರ್ನ ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದೆ ನೋಡಿ. ಆ ಒಂದು ನಂಬರ್ಗೆ ವಾಟ್ಸಪ್ನಲ್ಲಿ ಫೋಟೋ ಕಳಿಸಿದರೆ ಇದೇ ರೀತಿ ರೈತರಿಗೆ ತಿಳಿಸ್ತೇವೆ, ನಿಮ್ಮ tractor ಕೂಡ ಬೇಗನೆ ಸೇಲ್ ಮಾಡುತ್ತೇವೆ ಅಂತ ಹೇಳ್ತಾ ಇನ್ನು ಲೇಟ್ ಮಾಡ್ದೇನೆ ಒಂದು tractor ಬಗ್ಗೆ ಮಾಹಿತಿ ಬಂದ್ಬಿಡೋಣ. ಒಂದು tractor ಬಂದು Mahindra Arjun 555 ಗಾಡಿ ಸ್ನೇಹಿತರೆ, DI 555 ಗಾಡಿ. ಮಾಡಲ್ ಬಂದು 2022ರ ಮಾಡಲ್ ಸ್ನೇಹಿತರೆ, 2022 ಮಾಡಲ್ ಹೊಂದಿರತಕ್ಕಂಥ ಈ ಒಂದು ಗಾಡಿ. ಓನರ್ ಬಂದು ಫಸ್ಟ್ ಪಾರ್ಟಿ ಆಗಿರ್ತಾರೆ, ತಗೊಳ್ಳೋರು ಸೆಕೆಂಡ್ ಆಗ್ತಾರೆ ಸ್ನೇಹಿತರೆ. ಒಂದು ಗಾಡಿಗೆ ಸಿಂಗಲ್ ಓನರ್ ಮೇಂಟೆನೆನ್ಸ್ ಇರ್ತಕ್ಕಂಥದ್ದು. ವುಡ್ಡು, ಬಂಪರು, ಸೌಂಡ್ ಸಿಸ್ಟಮ್ ಎಲ್ಲ ಚೆನ್ನಾಗಿದೆ ಸ್ನೇಹಿತರೆ. ಹೊಸದಾಗಿ ಕಟ್ಸಿದ್ವಿ ಅಂತ ಓನರ್ ಹೇಳಿದ್ದಾರೆ ಸ್ನೇಹಿತರೆ. ಗಾಡಿ ಒಂದು ರನ್ನಿಂಗ್ ಬಂದು ಕೇವಲ 246 tractor ರನ್ ಆಗಿರ್ತಕ್ಕಂಥದ್ದು ಸ್ನೇಹಿತರೆ. 246 tractor ರನ್ ಆಗಿರ್ತಕ್ಕಂಥದ್ದು. 55 HP ಗಾಡಿ ಸ್ನೇಹಿತರೆ, 55 HP ಹೊಂದಿರತಕ್ಕಂಥದ್ದು. ಆಲ್ ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಆಗಿದೆ ಸ್ನೇಹಿತರೆ. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇರ್ತಕ್ಕಂಥ ಒಂದು ಗಾಡಿ. ಗಾಡಿ ಬಂದು ಪವರ್ ಸ್ಟೇರಿಂಗ್ ಇದೆ ಸ್ನೇಹಿತರೆ. ಪವರ್ ಸ್ಟೇರಿಂಗ್ ಗಾಡಿ, ಆಯಿಲ್ ಬ್ರೇಕು, ಆಯಿಲ್ ಕ್ಲಚ್ ಹೊಂದಿರತಕ್ಕಂಥದ್ದು ಸ್ನೇಹಿತರೆ. ಶೋರೂಮ್ ಕಂಡೀಷನ್ ಇದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ ಒಂದು tractor. ಇನ್ನು ಈ ಒಂದು tractor ಒಂದು ಟೈರ್ ಕಂಡೀಷನ್ ಬಂದು ಸ್ನೇಹಿತರೆ 90%ವರೆಗೂ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಫ್ರಂಟ್ ಆ್ಯಂಡ್ ಬ್ಯಾಕು 90 to 95%ವರೆಗೂ showroom condition tyre ಹೊಂದಿರತಕ್ಕಂಥ ಒಂದು ಗಾಡಿ. ಗಾಡಿ ಒಂದು ಲೊಕೇಶನ್ ಬಂದು ಸ್ನೇಹಿತರೆ ಬಿಜಾಪುರ ಜಿಲ್ಲೆಯಲ್ಲಿ ಮಾರಾಟಕ್ಕಿರ್ತಕ್ಕಂಥ ಸ್ನೇಹಿತರೆ, ಬಿಜಾಪುರ ಜಿಲ್ಲೆಯಲ್ಲಿ ಮಾರಾಟಕ್ಕಿರ್ತಕ್ಕಂಥ ಈ ಒಂದು tractor. ಇನ್ನು ಈ ಒಂದು tractor ನ ಬೆಲೆ ಬಂದು ಸ್ನೇಹಿತರೆ ಓನರ್ ಪ್ರೈಸ್ ಬಂದು 8 ಲಕ್ಷ ಹೇಳಿದ್ದಾರೆ ಸ್ನೇಹಿತರೆ. 2022ರ ಮಾಡಲು, ಸಿಂಗಲ್ ಓನರ್ ಗಾಡಿ, 8 ಲಕ್ಷ ಹೇಳಿದ್ದಾರೆ. ಇನ್ನೂ ಕಡಿಮೆ ಆಗುತ್ತೆ ಸ್ನೇಹಿತರೆ, ಇನ್ನೂ ಹೆಚ್ಚು ಕಡಿಮೆ ಆಗುತ್ತೆ. ಇದೇ ಫೈನಲ್ ಏನಲ್ಲ, ಮಾತಾಡಿಕೊಂಡ್ರೆ ಇನ್ನೂ ಕಡಿಮೆ ಆಗ್ಬೋದು ಸ್ನೇಹಿತರೆ. ವುಡ್ಡು, ಬಂಪರ್ ಎಲ್ಲ ತುಂಬ ಚೆನ್ನಾಗಿ ಕಟ್ಸಿದ್ದಾರೆ ಸ್ನೇಹಿತರೆ. ನೋಡಿ, ಯಾರಿಗೆ ಇಷ್ಟ ಆಗುತ್ತೋ ಅಂಥವ್ರು ಖರೀದಿ ಮಾಡ್ಬೋದು. ಲೊಕೇಶನ್ಗೆ ಹೋಗಿ ಬೇಕಾದ್ರೆ tractor ನೋಡಿಕೊಂಡು ಖರೀದಿ ಮಾಡಿ. ಯಾರು ಕೂಡ ಟೈಮ್ ಪಾಸ್ ಕಾಲ್ ಮಾಡಬೇಡಿ. ಯಾರಿಗೆ ಇಷ್ಟ ಆಗುತ್ತೋ ಅಂಥವ್ರು ಮಾತ್ರ ಕರೆ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಯಾರಿಗೆ ಒಂದು ವಿಡಿಯೋ ಇಷ್ಟ ಆಯಿತೋ ದಯವಿಟ್ಟು ಲೈಕ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿ ಗ್ರೂಪಲ್ಲಿ ಅಥವಾ ನಿಮ್ಮ ಊರಲ್ಲಿ ಯಾರು Mahindra Arjun 555 ಹುಡುಕ್ತಾ ಇದ್ದರೆ ಅಂಥವ್ರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇದೇ ರೀತಿ ಇನ್ನೂ ಒಳ್ಳೊಳ್ಳೆ ಕಡಿಮೆ ಬೆಲೆಯ tractor ಜೊತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you friends, thank for watching, bye.